ಭಾರತದಲ್ಲಿ ವಾಟ್ಸಪ್ ಪ್ರತಿಯೊಬ್ಬನ ಅವಿಭಾಜ್ಯ ಅಂಗವಾಗಿದೆ. ಹಳ್ಳಿಯಿಂದ ಹಿಡಿದು ದಿಲ್ಲಿಯವರೆಗಿನ ಪ್ರತಿಶತ 70ಕ್ಕಿಂತಲೂ ಹೆಚ್ಚು ಜನರು ವಾಟ್ಸಪ್ ಅನ್ನು ಬಳಕೆ ಮಾಡುತ್ತಾರೆ. ಕಚೇರಿಯ ಕೆಲಸವಿರಲಿ, ಮಾರಾಟವೇ ಇರಲಿ, ಮನರಂಜನೆ ಇರಲಿ, ಸಂದೇಶ ವಿನಿಮಯ, ಕುಟುಂಬದ ಜೊತೆಗಿನ ಸಂಪರ್ಕ, ಅಷ್ಟೇ ಅಲ್ಲದೆ ಕಚೇರಿಗಳ ಮೀಟಿಂಗ್, ಬಹುತೇಕ ಕೆಲಸ ಎಲ್ಲವೂ ವಾಟ್ಸಪ್ ಮೂಲಕವೇ ನಡೆಯುತ್ತಿದೆ. ಆದರೆ ಭಾರತ ದೇಶದ ಭದ್ರತೆ, ಸಾರ್ವಭೌಮತ್ವ, ಐಕ್ಯತೆ ವಿಚಾರದಲ್ಲಿ ಯಾವುದೇ ಮೆಸೇಜ್ ಡಿಕೋಡ್ ಮಾಡುವ ಅನುಮತಿಯನ್ನು ನೀಡಲು ಭಾರತ ಸರ್ಕಾರ ವಾಟ್ಸಪ್ ಅನ್ನು ಕೇಳಿದೆ. ಈ ಕುರಿತು ವಾಟ್ಸಪ್ ಹಾಗೂ ಭಾರತ ಸರ್ಕಾರದ ನಡುವೆ ಹಗ್ಗಜಗ್ಗಾಟ ನಡೆಯುತ್ತಿದೆ. ಇದೀಗ ವಾಟ್ಸಪ್ ಪರ ವಕೀಲ ತೇಜಸ್ ಖಾರಿಯಾ ದೆಹಲಿ ಹೈಕೋರ್ಟ್ನಲ್ಲಿ ಈ ಕುರಿತು ವಾದ ಮಂಡಿಸಿದ್ದಾರೆ. ಭಾರತದಲ್ಲಿ ವಾಟ್ಸಪ್ 400 ಮಿಲಿಯನ್ ಸಕ್ರಿಯ ಬಳಕೆದಾರರನ್ನು ಹೊಂದಿದೆ. ಕೋಟ್ಯಾಂತರ ಜನರು ವಾಟ್ಸಪ್ ಬಳಕೆ ಮಾಡುತ್ತಿದ್ದಾರೆ. ಪ್ರಮುಖವಾಗಿ ವಾಟ್ಸಪ್ ತನ್ನ ಬಳಕೆದಾರರಿಗೆ ಸುರಕ್ಷತೆಯನ್ನು ನೀಡುತ್ತದೆ. End to end encrypted chat break ಮಾಡಿದರೆ ವಾಟ್ಸಪ್ ಬಳಕೆದಾರರಿಗೆ ಯಾವುದೇ ಭದ್ರತೆ ನೀಡಲು ಸಾಧ್ಯವಿಲ್ಲ. IT ನಿಯಮದ ಮೂಲಕ ಒತ್ತಾಯಿಸಿದರೆ ನಾವು ಭಾರತ ತೊರೆಯುತ್ತೇವೆ ಎಂದು ಹೈಕೋರ್ಟ್ನಲ್ಲಿ ವಾಟ್ಸಪ್ ಹೇಳಿದೆ. ಈ ರೀತಿ IT ನಿಯಮ ಯಾವುದೇ ದೇಶದಲ್ಲಿ ಇಲ್ಲ ಅಂತ ಅದು ಸ್ಪಷ್ಟಪಡಿಸಿದೆ. ಇದಕ್ಕೆ ಭಾರತ ಸರ್ಕಾರ ಏನು ಹೇಳುತ್ತದೆ ಅಂತ ಕಾದು ನೋಡಬೇಕಾಗಿದೆ.